Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವು ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಬರೀ ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ ನೋಡ್ರಿ ಫ್ರೆಂಡ್ಸ. ನಾವು ಮತ್ತೆ ಊರಿಗೆ ಬಂದಿದ್ದೀರಿ. ಈಗ ಆರಾಮಿದ್ದಿಲ್ಲಲ್ರಿ. ಹೋದ ಸಲ ದವಾಖಾನೆ ಒಯ್ದಿದ್ದೇವಲ್ಲ, ಮತ್ತೆ 8 ದಿನ ಆಗನ ಕರ್ಕೊಂಬ ಅಂತ ಹೇಳಿದ್ರು. ಹಂಗಾಗಿ ದವಾಖಾನೆ ತೋರ್ಸ್ಕೊಂಬಂದಿತ್ತು ಹಾಕಿದೇವ್ರಿ. ಮತ್ತು ಉಗುರು ಭಾಳ ಭಾಳ ಅಂದ್ರೆ ಭಾಳ ಉಗುರು ಬಂದಿವು. ಹಂಗಾಗಿ ಯಜಮಾನ್ರು ಉಗುರು ತೆಗಿಲಿಕತ್ತಿರು ಕಾಲಿಂದು ಕೈದು. ಆಯಿ ಒಕ್ಕಳೆ ಆರಾಮಿದ್ದಿದ್ದಿಲ್ಲ ರೀ. ಒಳಸಂಗೆ ಹೋಗಿದ್ದೇವ್ರಿ ನಾವು ಮುಂಜಾನೆ. 8 ದಿನ ಆಯ್ತು ರೀ, 8-10 ದಿನ ಆಯ್ತು ನಾವು ಈಗ ಹೋಗಿ ಬಂದು ದವಾಖಾನೆ ತೋರ್ಸ್ಕೊಂಬಂದು ಈಗ ಹೊಳ್ಳಿ ಮನೆಗೆ ಹೊಂಟಿವಿ ನೋಡ್ರಿ ಫ್ರೆಂಡ್ಸ. ಅಲ್ಲೇ ಸಿಟಿಯಾಗ ಹೆಂಗ್ರಿ, ಮನೆಯಿಂದ ಹೊರಗೆ ಖಾಲಿ ಇಡಲ್ರಿ. ಮನ್ಯಾಗೆ ಕುಂದ್ರದು, ಮನ್ಯಾಗ ಹೋಗೋದು, ಯಾರು ಕೂಡ ಮಾತಾಡೋದಿಲ್ಲ, ಯಾರಿಲ್ಲ. ಹಳ್ಳಿಗಡೆ ಹಂಗಿಲ್ಲ ನೋಡ್ರಿ. ಬಟ್ ಇನ್ನು ಕೆಲಸ ಮಾಡೋರು ಯಾರು ಇಲ್ಲ ರೀ. ಏನು ಹೆಸರಲ್ರಿ ಈ ಹೆಸರು ನೋಡ್ರಿ, ಹಂಗೆ ಬೆಳೆದವ್ರು. ಆಲ್ರೆಡಿ ಹಳ್ಳಿಗಡೆದ ಇರೋರು ಜನ ಇರ್ತೀರಿ. ಹೆಂಗೆ ಅನಿಸ್ತಲ್ರಿ? ಯಜಮಾನ್ರಿ ಹೆಂಗೆ ನಿಂತಾರ ನೋಡ್ರಿ ಇಲ್ರಿ. ಫುಲ್ ಅದು ಯಾವುದೋ ಮನೆ ಇದ್ದಂಗೆ ಕಾಣ್ತದ್ರಿ ಕಡಿ. ಹಾಂ, ಅಲ್ಲಿ ಇರ್ಲಿಕ್ಕೆ ಖರ ರೀ. ಅವರು ನೋಡ್ತಾರೆ, ಏನು ಮಾಡ್ತಾರೆ. ನಾವು ವಿಡಿಯೋ ಮಾಡ್ಲಕ್ಕೆ ಬಂದೀವಿ ಫ್ರೆಂಡ್ಸ್. ನಾವು ನಮ್ಮ ಕ್ರೂಜರ್ ಇಲ್ಲಿ ನಿಂದ್ರಿಸಿದೇವೆ ರೀ. ಬಟ್ ಇನ್ನೊಂದು ಏನಂದ್ರೆ ಹುಡುಗರು ಕರ್ಕೊಂಡು ಹೋಗ್ಯಾಕ ಊಟ ಮಾಡ್ಲಕ್ಕ ಅಂದ್ರೆ ಇಲ್ಲ ರೀ. ಹೆಂಗೆ ಅನಿಸ್ರಿ ಫ್ರೆಂಡ್ಸ್? ಭಾರಿ ಅದಲ್ರಿ ಹಳ್ಳಿ ವಾತಾವರಣ ನೋಡ್ರಿ. ನಾನು ನಮ್ಮ ಊರಿಗೆ ಹೋದಾಗ ತೆಗಿಬೇಕತ್ತೀನಿ, ಅಲ್ಲಿ ಆಗಲ್ರಿ.
ಶುದ್ಧ ಶುದ್ಧ ಹವಾ.
ಹಂಗೆ ಬಿಡ್ತದೆ ನೋಡ್ರಿ ತಣ್ಣ ಗಾಳಿ ಈಗ ರೀ. ಇನ್ನು ಆ ಕಡೆ ಇನ್ನೂ ಬೇರೆ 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 ಅವ್ರ ಹೊಲ. ಓಕೆ ರೀ ಫ್ರೆಂಡ್ಸ್, ಇಲ್ಲೊಂದು ರೀಲ್ಸ್ ಮಾಡಿ ಟಣ್ಣನೆ ಹಾಕ್ತೀವಿ ರೀ. ಅಲ್ಲೇ ಸಿಟಿಯಾಗ ಹೆಂಗ್ರಿ, ಮನೆಯಿಂದ ಹೊರಗೆ ಖಾಲಿ ಇಡಲ್ರಿ. ಮನ್ಯಾಗೆ ಕುಂದ್ರದು, ಮನ್ಯಾಗ ಹೋಗೋದು, ಯಾರು ಕೂಡ ಮಾತಾಡೋದಿಲ್ಲ, ಯಾರಿಲ್ಲ. ಹಳ್ಳಿಗಡೆ ಹಂಗಿಲ್ಲ ನೋಡ್ರಿ. ಬಟ್ ಇನ್ನು ಕೆಲಸ ಮಾಡೋರು ಯಾರು ಇಲ್ಲ ರೀ. ಏನು ಹೆಸರಲ್ರಿ ಈ ಹೆಸರು ನೋಡ್ರಿ, ಹಂಗೆ ಬೆಳೆದವ್ರು. ಆಲ್ರೆಡಿ ಹಳ್ಳಿಗಡೆದ ಇರೋರು ಜನ ಇರ್ತೀರಿ. ಹೆಂಗೆ ಅನಿಸ್ತಲ್ರಿ? ಯಜಮಾನ್ರಿ ಹೆಂಗೆ ನಿಂತಾರ ನೋಡ್ರಿ ಇಲ್ರಿ. ಫುಲ್ ಅದು ಯಾವುದೋ ಮನೆ ಇದ್ದಂಗೆ ಕಾಣ್ತದ್ರಿ ಕಡಿ. ಹಾಂ, ಅಲ್ಲಿ ಇರ್ಲಿಕ್ಕೆ ಖರ ರೀ. ಅವರು ನೋಡ್ತಾರೆ, ಏನು ಮಾಡ್ತಾರೆ. ನಾವು ವಿಡಿಯೋ ಮಾಡ್ಲಕ್ಕೆ ಬಂದೀವಿ ಫ್ರೆಂಡ್ಸ್. ನಾವು ನಮ್ಮ ಕ್ರೂಜರ್ ಇಲ್ಲಿ ನಿಂದ್ರಿಸಿದೇವೆ ರೀ. ಬಟ್ ಇನ್ನೊಂದು ಏನಂದ್ರೆ ಹುಡುಗರು ಕರ್ಕೊಂಡು ಹೋಗ್ಯಾಕ ಊಟ ಮಾಡ್ಲಕ್ಕ ಅಂದ್ರೆ ಇಲ್ಲ ರೀ. ಹೆಂಗೆ ಅನಿಸ್ರಿ ಫ್ರೆಂಡ್ಸ್? ಭಾರಿ ಅದಲ್ರಿ ಹಳ್ಳಿ ವಾತಾವರಣ ನೋಡ್ರಿ. ನಾನು ನಮ್ಮ ಊರಿಗೆ ಹೋದಾಗ ತೆಗಿಬೇಕತ್ತೀನಿ, ಅಲ್ಲಿ ಆಗಲ್ರಿ.
ಶುದ್ಧ ಶುದ್ಧ ಹವಾ.
ಹಂಗೆ ಬಿಡ್ತದೆ ನೋಡ್ರಿ ತಣ್ಣ ಗಾಳಿ ಈಗ ರೀ. ಇನ್ನು ಆ ಕಡೆ ಇನ್ನೂ ಬೇರೆ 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 ಅವ್ರ ಹೊಲ. ಓಕೆ ರೀ ಫ್ರೆಂಡ್ಸ್, ಇಲ್ಲೊಂದು ರೀಲ್ಸ್ ಮಾಡಿ ಟಣ್ಣನೆ ಹಾಕ್ತೀವಿ ರೀ. ಫ್ರೆಂಡ್ಸ್, ಮಸ್ತ್ ರೀಲ್ಸ್ ಮಾಡ್ದೇವ್ರಿ ಇಬ್ರು. ಬಟ್ ಈಗ ಎಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ಲ. ಮನಾರಲ್ಲಿ ಹೊಲ್ದಾಗ ನಿಂತು ರೀಲ್ಸ್ ಮಾಡೀವಿ ಇಬ್ರು. ಅದು ಫಸ್ಟ್ ಟೈಮ್ ರೀ ನಾವು ಹೊಲ್ದಾಗ ನಿಂತು ರೀಲ್ಸ್ ಮಾಡಿದ್ದು. ಈಗ ಮತ್ತೆ ಎಲ್ಲಿ ಕರ್ಕೊಂಡು ಹೋಗ್ತಾರ ಗೊತ್ತಿಲ್ರಿ. ಎಲ್ಲಿ ಕರ್ಕೊಂಡು ಹೋಗ್ತಾರ ಅದ್ ನಿಮ್ಗೆ ತೋರಿಸ್ತೀನಿ. ನೋಡೋಣ, ಡಿಸೈಡ್ ಆಗಿಲ್ರಿ ನಾನು ಹೋಗ ಎಲ್ಲಿ ಕರ್ಕೊಂಡು ಹೋಗ್ತಾರನು.
ಸ್ಪಾಟ್ ಹುಡ್ಕಾಡ್ತೀವಿ ಸ್ಪಾಟ್.
ಬಾರಿ ಬಾರಿ ರೀಲ್ಸ್ ಮಾಡಿದಾರೆ ಫ್ರೆಂಡ್ಸ ನೋಡ್ರಿ. ಯೂಟ್ಯೂಬ್ ಒಳಗನ ಹಾಕಿಲ್ರಿ, ಇನ್ಸ್ಟಾ ಒಳಗನ ಹಾಕಿಲ್ರಿ.
ಪ್ಲೀಸ್ ಸಪೋರ್ಟ್ ಮಾಡ್ರಿ, ಪ್ಲೀಸ್ ಸಪೋರ್ಟ್ ಮಾಡ್ರಿ.
ನೋಡಮ್ರಿ ಎಲ್ಲಿ ಕರ್ಕೊಂಡು ಹೋಗ್ತಾರ. ಮಕ್ಳಿಗೆ ಬಿಟ್ಟು ತಿರ್ಗಾಡ್ತಾರ. ವಿಜ್ಜಮ್ಮ ಸಾಲಿಗೆ ಹೊಂಟ ಟೆನ್ಷನ್ ಆರೇದ್ರಿ.
ಕಬ್ಬಿನ ಹೊಲ್ದಾಗ.
ಕಬ್ಬಿನ ಹೊಲದಾಗ ಒಬ್ಬ ಕುಂತ
ಏ, ಇಲ್ಲಿ ಕೂತ್ ಮಾಡವೇನು?
ಹಾಂ ಹಾಂ ರೀ, ಮತ್ತೆ ರೀಲ್ಸ್ ಮಾಡ್ತೀವಿ.
ಇಲ್ಲಿ ಕೂತ್ ಮಾಡವೇನು?
ಫ್ರೆಂಡ್ಸ್, ಆ ಕಡೆ ಎಲ್ಲ ಆಯಿತು. ಈ ಜಾಗಿ ಬಂದಿ ನೋಡ್ರಿ ಗಂಡ ಹೆಂಡ್ತಿ ರೀಲ್ಸ್ ಮಾಡ್ಲಕ್ಕ. ರೀಲ್ಸ್ ಮಾಡ್ಬೇಕಂತ ಬಟ್ಟೆ ಹಾಕೋ ಬರ್ರಿ ಹೊಸ ಬರೀ ಹಿಂಗೆ ಇರ್ತಾರೆ ನೋಡ್ರಿ. ನೈಟ್ ಪ್ಯಾಂಟ ಟಿ ಶರ್ಟ್ ಹಾಕೊಂಬಂದಾರ, ಆಯಿ ಹೊತ್ಕೊಂಡು ಹೋಗೋದಿರ್ತದೆ ಅಂತೇಳಿ ನೈಟ್ ಪ್ಯಾಂಟ್ ಟಿ ಶರ್ಟ್ ಹಾಕೊಂಬಂದಾರ. ಇನ್ನೇನು ಮಾಡೋದ್ರಿ ಈಗ ಅಚಾನಕ ಎಲ್ಲಿ ಬಟ್ಟೆ ತರದ್ರಿ ನಾವು ರೀಲ್ಸ್ ಮಾಡ್ಲಕ್ಕ?
ಗರೀಬ್ ಬಂದಿದ್ದೇವ್ರಿ, ಏನ್ ಮಾಡ್ತೀರಿ?
ಗರೀಬ್ರಿದ್ದೀರಿ.
ಉಟ್ಕೊಳಕ್ ಬಟ್ಟೆ ಬಿ ಇಲ್ಲ ನಮಗ.
ಸುಮ್ಮನೆ ಹೇಳ್ತಾರೆ ಅವ್ರು. ಆಯಿ ಹೊತ್ಕೊಂಡು ಹೋಗೋದಿರ್ತಲ್ರಿ, ಅದಕ್ಕೆ ಇವ್ರು ಅವ್ರು ಇದು ಹಾಕಲ್ರಿ, ಜೀನ್ಸ್ ಪ್ಯಾಂಟ್ ಅದು ಹಾಕೊಳ್ಳಲ್ಲ ಜಾಸ್ತಿ, ಹಿಂಗೆ ನೈಟ್ ಪ್ಯಾಂಟ್ ಏನೋ ಬರ್ಮಾಡ ಮ್ಯಾಗ ಬರೋರು. ಯಾಕೋ ಬರಮಾಡ ಮ್ಯಾಗ ಬಂದಿಲ್ರಿ, ಇಲ್ಲಾಂದ್ರೆ ಬರಮಾಡ ಮ್ಯಾಗ ಬರ್ತಾರೆ ಅವರು.
ಊರೆಲ್ಲ ತಿರ್ಗಾಡ್ತೇವೆ ಬರ್ಬೇಡ ಮೇಲೆ.
ಹಾಂ, ಊರೆಲ್ಲ ತಿರ್ಗಾಡ್ತಾರೆ. ಹಂಗದ ರೀ ಫ್ರೆಂಡ್ಸ್ ವಾತಾವರಣ.
ಇಂಥ ಜಾಗಿನ ಕೂತ್ ಒಂದು ತಾಸು ಲೈವ್ ಮಾಡ್ಬೇಕು.
ಹ್ಞೂ, ಹಲೋ ಹಾಯ್ ಫ್ರೆಂಡ್ಸ್ ಅನ್ಕೋತ ಮಸ್ತ್ ಅದಲ್ರಿ. ಈಗ ಇಲ್ಲೊಂದು ಎರಡು ರೀಲ್ಸ್ ಮಾಡ್ತೀವಿ ರೀ. ಅಪ್ರೂಪಕ್ಕೆ ಬಂದೀವ್ರಿ, ಹೊರಗೆ ಕರ್ಕೊಂಡು ಬರಲ್ರಿ. ಇಬ್ಬರೇ ಇದ್ದೀವಿ ಗಂಡ ಐತಿ, ಮಕ್ಳು ಕಾಟಾಗಿಲ್ರಿ, ಸಾಲಿಗೆ ಹೋಗ್ಯಾರ. ಅದಕ್ಕಾಗಿ ಮಸ್ತ್ ಕಾಣತ್ತಲ್ರಿ. Okay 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 okay, reels ಮಾಡ್ತೀವಿ ಬರ್ರಿ ಫ್ರೆಂಡ್ಸ. ನಿಮ್ಗೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಇಲ್ಲಿ ಮ್ಯಾಗಿಂದೇ ವಿಡಿಯೋ ತೆಗಿಲ್ತೀವಿ ಫಸ್ಟ. ಇದು ಒಟ್ಟಿಗೆ ಅಪ್ಪವ್ರ ಮಠ ಅದ ರೀ. ಅದೇ ಸಾಲಿಗೆ ನಮ್ಮ ಪಿಲ್ಲುಗು ಸಾಲಿಗೆ ಹೋಗ್ತಾಳ್ರಿ. ಆಲ್ರೆಡಿ ನಿಮ್ಗೆ ಅವ್ರ ಸಾಲಿ ತೋರ್ಸೇನಿ ರೀ, ನಮ್ಮ ಎರಡು ಪರ್ಗಳ ಸಾಲಿ. ಆ ಸಾಲಿದೇ ಅದೇ ಸಾಲಿಗೆ ಅದ ರೀ ಇದು, ಮಠದಾಗೆ ಆ ಸಾಲಿ ಅದ ರೀ, ಕಾಲೇಜ್ ಅದ ರೀ. ಇಲ್ಲಿ ಕಾಣಿಸ್ತಿರ್ಬೇಕು. ನಿಮ್ಗೆ ಒಳಗೆ ಹೋಗಿ ತೋರಿಸ್ತೀನಿ ರೀ ಆಮೇಲೆ. ಬಟ್ ಮ್ಯಾಗಿಂದ ನಿಮ್ಗೆ ತೋರಿಸ್ಬೇಕಂತೇಳಿ ಹೈವೇ ರೋಡ್ ಮ್ಯಾಗಿಂದ ಇದು ಕಾಣಿಸ್ತದೆ ರೀ. ಮ್ಯಾಗಿಂದ ಒಂದು ಸ್ವಲ್ಪ ಮಾಡ್ಬೇಕಂತೇಳಿ ಇಲ್ಲಿ ಮಾಡತ್ತೀನಿ ನೋಡ್ರಿ. ನೋಡ್ರಿ, ಇಲ್ಲೆಲ್ಲ ಹತ್ತಿ ಆನೆ ಅದಾವ ನೋಡ್ರಿ. ಇದು ಗುಡಿ, ಇದು ಕಾಲೇಜ್ ಅದ ನೋಡ್ರಿ. ಇದೇ ಸಲಗೆ ಪಿಲ್ಲು ಇದ್ದಿದ್ದು. ಇವಾಗ ಬರ್ರಿ ದರ್ಶನ ಮಾಡ್ಕೊಂಬರಮಂತ ನಿಮ್ಗೆ ಒಳಗೆ ಕರ್ಕೊಂಡು ಹೋಗ್ತೀನಿ ರೀ. ಎಂಟ್ರಿ ನೋಡ್ರಿ ಫ್ರೆಂಡ್ಸ್, ಬಂದು ಒಳಗೆ ಎಂಟ್ರಿಗೆ ಯಜಮಾನ್ರು ಅಚಾನಕ್ ಕರ್ಕೊಂಬಂದಾರ ನೋಡ್ರಿ. ಇದು ಎಷ್ಟು ದಿನ ಆಯ್ತು ನನ್ನ ಮನಸ್ಸಿನಾಗ.
ನಮಸ್ಕಾರ ಸ್ವಾಮಿ. ವಿಡಿಯೋ ತೆಗಿಲಿಕ್ಕೆ ಬಂದೇವ್ ಜರ ಗುಡಿ.
ಉಳ್ಳಕ್ ಬಿಟ್ಟಂಗೆ ಕಾಣ್ತಾರಲ್ರಿ ಅವ್ರಿಗೆ. ಬಾ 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 ಬಾ. ಹಾಂ ರೀ, ಎಷ್ಟು ದಿನ ಆಯ್ತು ರೀ ನಾ ಬಂದು ಗೊತ್ತ್ರಿ. ಹಾಂ, ಏನ್ರಿ
ಈಗ ನೋಡ್ಲತ್ತಾಳ ಲಕ್ಷ್ಮಿ.
ದಮ್ರಿ, ಎಷ್ಟು ವರ್ಷ ಆಯ್ತು ನೋಡ್ರಿ. ಇಲ್ರಿ, ಒಮ್ಮೆ ಈಕಿನ ಕೂಡ ಬಂದಿದ್ರಿ. ಅಯ್ಯೋ, 8 ವರ್ಷ ಆಯ್ತು ರೀ ನಾ ಬಂದು. ಇಲ್ಲಿ ಅಲ್ಲಿ ಆಟ ಆಡ್ಲತ್ತಾರ ಪರ್ಗಳಲ್ರಿ.
ನಮ್ಮ ಪಿಲ್ಲೊಂದು ವಿರಾಜನ್ ಶಾಲೆ ಇದೆ ನೋಡ್ರಿ, ಶಾಲೆ ಐತಿ.
ಹಾಂ, ಮಸ್ತ್ ಅದ ನೋಡಿ ಸಾ. ಕರ್ಕೊಂಡು ಬಾ ಕರ್ಕೊಂಡು ಬಾ ಎಲ್ಲ ಕರ್ಕೊಂಡ್ ಬರ್ತಿದ್ದಿಲ್ಲ ಯಜಮಾನ್ರು. ನೋಡ್ರಿ, ನೀವೂ ಒಳಗೆ ಹೋಗಿ ತೋರಿಸ್ತೀನಿ. ಇದೆಲ್ಲ ಗಾರ್ಡನ್ ಅದ ರೀ ಇಲ್ಲಿ, ಹೌದಿಲ್ರಿ?
ಗಾರ್ಡನ್.
ಇದು ಪೂರಾ ಗಾರ್ಡನ್ ಅದ ನೋಡ್ರಿ ಕಡಿ.
ಅಲ್ಲಿ ಒಳಗೆ ತೋರಿಸ್ತೀನಿ ಅಂದ್ರೆ ಬರ್ತಾರಲ್ರಿ ಮಂದಿ ದರ್ಶನಕ್ಕೆ.
ಬರ್ತಾರ.
ಕರ್ಕೊಂಡು ಬಾ ಕರ್ಕೊಂಡು ಬಾ ಅಂದ್ರೆ ಕರ್ಕೊಂಬರ್ತೀರಿ. ಅದು ಕೊನೆಗೂ ಕರ್ಕೊಂಬಂದ್ರೆ ಅದು ಯಾವ ಅವತಾರದಾಗ ಗೊತ್ತ್ರಿ, ತೋರಿಸ್ತೀನಿ ನಮ್ರಿ. ಏನಿಲ್ಲ ಹಿಂಗೆ ಅವ್ರು ನೋಡ್ರಿ ನೈಟ್ ಪ್ಯಾಂಟ್ ಈ ಅವತಾರದಾಗ ಮೈಯಾಗ ದಳ ಯಾವಾಗ ಕರ್ಕೊಂಬರ್ತಾರೆ ಒಮ್ಮೆ. ಸೊಲ್ಲಾಪುರ ಇಟ್ಕೊಂಡು ನಮ್ಗೆ ಹಿಂಗೆ ಮಾಡ್ತೀರಿ. ಹಾಂ ರೀ, ನಾ ಎಲ್ಲೆಲ್ಲೋ ಇಲ್ಲ ಇಲ್ಲ, ನಾ ಎಲ್ಲೆಲ್ಲೋ ಇದು ಮಾಡ್ತಿರ್ತೀನಿ.
ಟೈಮ್ ಬರಬೇಕು ಯಾವಾಗ ಮಾತಾಡ್ಬೋದು.
ಅಲ್ಲಿ ದೇವ್ರು ಇಲ್ದವ್ರು ಎಷ್ಟು ಚಂದ ನೋಡು ಹೋಗೋದಾಗಲಿ. ಇಲ್ಲೇ ನಮ್ಮ ಸೊಲ್ಲಾಪುರ, ಅದು ನಮ್ಮ ಶಾಲ್ಯಾಗ, ನಮ್ಮ ಪಿಲ್ಲಿ ಶಾಲ್ಯಾಗ 3 ವರ್ಷ ಆಯ್ತು ರೀ ಆಕೆ ಶಾಲಿ ಬರ್ಲಿ, ಶಾಲಿ ಬರ್ಲತ್ 3 ವರ್ಷ ಆಯ್ತು.
ಅವ್ರು ಹೋಗ್ಯಾರಲ್ಲ ಸರಿಯಾಗಿ ಇಲ್ಲಿ ಬರ್ತಾರ ಅವ್ರು ತೆಗಿಡಕತ್ತಾರ. ಅವ್ರನ್ನ ಧ್ವಜಸ್ತಂಭ ತರ ಇದಕ್ಕೆ.
ಇದೇನ್ರಿ, ಇದೇನು ಹೇಳ್ರಿ ಮಾಲ್ಗಂಬ ಧ್ವಜಸ್ತಂಭ ಅಂತ ನೋಡ್ರಿ. ನೀವು ಹೇಳ್ರಿ ಮಾಹಿತಿ, ನಮ್ಗೆ ಗೊತ್ತಿಲ್ಲಲ್ರಿ.
ಧ್ವಜಸ್ತಂಭ.
ಹಾಂ, ಇದು ದರ್ಶನ ಮಾಡ್ಕೊರಿ ಫ್ರೆಂಡ್ಸ್. ಪರಮಾತ್ಮ ಅಲ್ರಿ, ಶಿವ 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 ವಿಶ್ವರೂಪ
ಹಾ, ಶಿವ. ವಿಶ್ವರೂಪ. ಮೈಗೆ ಮುಳ್ಳು ಬರ್ತಾವ ನೋಡಿದ್ರೆ ಬೇರೆ.
ದರ್ಶನ ಮಾಡ್ಕೊರಿ ಫ್ರೆಂಡ್ಸ್. ಕರೆ ನೋಡಿದ್ರ ನಿಮ್ಮ ಸಲಿಂದ ಬಂದಿದ್ರಿ, ನಿಮ್ಗೆ ಇದು ತೋರಿಸ್ಬೇಕಂತ ಭಾಳ ದಿನದ ಇತ್ತು ನಂಗೆ, ವೀಡಿಯೋ ಮಾಡಿ ತೋರಿಸ್ಬೇಕು ನಿಮಗೆಲ್ಲರಿಗೆ ಅಂತೇಳಿ ಇವತ್ತು ಕರ್ಕೊಂಬಂದಾರ ನೋಡ್ರಿ ಫ್ರೆಂಡ್ಸ. ದರ್ಶನ ಮಾಡ್ಕೋರಿ ಪರಮಾತ್ಮಂದು. ಅದಾದ್ಮ್ಯಾಗ ಇಲ್ಲಿ ನಂದಿ ಅದ ನೋಡ್ರಿ.
ಗೋಪಾಲ ಒಳಗ್ ಹೋಗ್ಬೇಕು.
ಅವ್ವ, ಹಾಂ ಹಾಂ, ಇವ್ವ ಪಾರ್ಗಳು ನೋಡ್ಯಾವ್ರಿ, ನೋಡ್ಲಿಕ್ಕಿಲ್ರಿ ಫ್ರೆಂಡ್ಸ್.
ನೋಡ್ರ.
ನಂದಿ ನೋಡ್ರಿ. ಹೇಯಪ್ಪ ದಾಮ್ರಿ ನಂದಿ ನಿಜವಾಗ್ಲೂ ಭಾಳ ಖುಷಿ ಆಗ್ತದ್ರಿ ನೋಡಿ, ಮಸ್ತ್ ಅದ ನೋಡ್ರಿ. ಇನ್ನ ತೋರಿಸ್ತೀನಿ ನಮ್ರಿ, ಇನ್ನ ಭಾಳ ಭಾಳ ಅವ, ಸ್ಕಿಪ್ ಮಾಡ್ಯಾರ್ದ ನೋಡ್ರಿ. ಭಾಳ ಗುಡಿ ಅದನ್ರಿ. ಇವ ಸಾವ್ಕಾಸ್ ಬರ್ರಿ, ಕರ್ಕೊಂಡು ಹೋಗ್ತೀನಿ.
ಅಪ್ಪವ್ರ ಗುಡಿ ಒಳಗ.
ಅಪ್ಪರ ಗುಡಿ ಅಂತ್ರಿ. ನೋಡಿ ನೋಡ್ರಿ ಎಷ್ಟು ಮಸ್ತ್ ಅದ ನಂಗಂತೂ. ಅದೇನಂತಾರ,
ಏ, ಇಲ್ಲಿ ಸಾಲಾಗ ಎಂಟ್ರಿ ಅದ, ಇಲ್ಲಿದೆ ಬರ್ತಾರ ಅವ್ರು ಇಲ್ಲಿ.
ಇಲ್ಲಿಂದ ಬರ್ತಾರ್ರಿ.
ಆಟಾಡ್ದ ಹಿಂಗ್ ನಡ್ಕೊತ.
ಹ್ಞೂ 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 ಅವ್ರಿಗೆ ಏನು ಹೋಗಲ್ಲ ಬ್ಯಾಡ ಬ್ಯಾಡ. ಇವ ಇವ ಬರ್ರಿ ಬರ್ರಿ ಫ್ರೆಂಡ್ಸ್, ಮಳೆ ಹೊಂಟದ್ರಿ. ನಡ್ರಿ ನಡ್ರಿ ಒಳಗೆ ಹೋಗಮಂತ. ಯಾವ್ಯಾವ ದೇವ್ರುಗಳು ಅವರಲ್ರಿ ನೀವು, ಮಸ್ತ್ ಮಸ್ತ್.
ಮಸ್ತ್ ಅದ ಮೂರ್ತಿ ಅದ.
ಭಾಳ ದಿನ ಆಯ್ತು ನಾ.
ಫೋಟೋಗಳು ತೋರ್ಸ.
ಏ ಅಪ್ಪವ್ರನ್ರಿ ಒಟ್ಟಿಗೆ ನೋಡ್ರಿ ಅಪ್ಪರು. ಎಂಟ್ರಿ ಒಳಗೆ ಯಾರು ಇಲ್ಲಲ್ರಿ. ಪ್ರಶಾಂತ್ ಪ್ರಶಾಂತ್ ಅದಾರೆಲ್ಲ ಫ್ರೆಂಡ್ಸ. ನೋಡ್ರಿ ಯಾರ್ಯಾರು ಇದ್ದಿದ್ದಿಲ್ರಿ, ಗರ್ದಿ ಅಂದ್ರೆ ಗರ್ದಿ ಇರ್ತಿತ್ತು. ಇವಾಗ ಯಾರು ಇಲ್ಲ ನೋಡ್ರಿ. ನಮ್ಗೆ ಚಲೋ ಅನ್ನಿಸ್ತು, ಪ್ರಶಾಂತ್ ಇತ್ತು. ದರ್ಶನ ಮಾಡ್ಕೋಬೇಕು. ಅದಕ್ಕೆ ಯಜಮಾನ್ರು ಮಾತಾಡ್ಬೇಡ ಸೈಲೆಂಟಾಗಿ ಬಾ ಅಂದರು, ಅದಕ್ಕೆ ಮಾತಾಡಲಿಲ್ಲ ರೀ. ವಾಯ್ಸ್ ಓವರ್ ಹಾಕ್ಲಿಕತ್ತೀನಿ ರೀ ಫ್ರೆಂಡ್ಸ. ಗುಡಿ ಎಷ್ಟು ಚಂದ ಅಲ್ರಿ. ಈ ಕಡೆ ಈ ಕಡೆ ನಾನು ಭಾಳ ದಿನ ಆಯಿತು ಬಂದಿದ್ದಿಲ್ಲ. ಅವಾಗ ನಮ್ಮದು ಪಿಲ್ಲು ಸಣ್ಣಕ್ಕಿದ್ದಾಗ ಒಂದು 7 ವರ್ಷ ಆಯ್ತು, 8 ವರ್ಷ ಆಯ್ತು, 8-9 ವರ್ಷ ಆಯ್ತು ರೀ ನಾ ಬಂದು. ಅದು ಒಂದು ಸಲ ಬಂದಿದ್ರು ಅವಾಗ. ಇಷ್ಟು ಒಳಗೆಲ್ಲ ಫುಲ್ ಏನು ನೋಡಿದಿಲ್ಲ ರೀ, ಬರೀ ದರ್ಶನ ಮಾಡ್ಕೊಂಡು ಹೋಗಿದ್ದ. ನೀವು ದರ್ಶನ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ. ಹೊಟ್ಟಿಗೆ ಅಪ್ಪೋರು ಮಠ ಇದು, ಅವ್ರದ್ದೇ ಅದ ನೋಡ್ರಿ ಮೂರ್ತಿ. ಇಲ್ಲಿನ ಸಣ್ಣ ಸಣ್ಣ ಮೂರ್ತಿಗಳು ನೋಡ್ರಿ.
ಕ್ಲಿಯರ್ ಕಂಡದಿಲ್ಲ ಗೊತ್ತಿಲ್ಲ. ಇಲ್ಲಿ ಲಿಂಗ ಇಟ್ಟಾರಿ. ಎಲ್ಲ ಪೂಜೆ ಗೀಜೆ ಮಾಡಿ ಇಟ್ಟಾರಿ. ಯಜಮಾನ್ರು ವಿಭೂತಿ ಹಚ್ಕೊಳತ್ತಿರು. ಮೊದಲು ಅವ್ರು ಹಚ್ಕೊಂಡಾರಿ. ಅವ್ರು ಹಚ್ಕೊಂಡಾದ್ಮ್ಯಾಗ ನೋಡ್ರಿ ಹೆಂಗೆ ಕಾಣಿಸಕತ್ತಾರ ಯಜಮಾನ್ರು ವಿಭೂತಿ ಹಚ್ಕೊಂಡು. ನನಗೂ ವಿಭೂತಿ ಹಚ್ಚಿದ್ರು ರೀ ಫ್ರೆಂಡ್ಸ್. ಹಂಗೆ ನೋಡಿರಿ ಹೆಂಗೆ ಅನಿಸ್ತ್ರಿ ಫ್ರೆಂಡ್ಸ್ ಆ ಗುಡಿ? ಸಖತ್ತಾಗೈತಲ್ರಿ, ಮಸ್ತ್ ಅದಲ್ರಿ. ಖುಷಿ ಖುಷಿ ಆಯ್ತು ನಂಗೆ ಬಂದಿದ್ದು. ಇದಾದ್ಮ್ಯಾಗ ಈ ಕಡೆ ಸುತ್ತಮುತ್ತ ಎಲ್ಲ ದೇವ್ರವರಿ ಇಲ್ಲಿ. ಅವು ದೇವ್ರನ್ನ ತೋರಿಸ್ತೀನಿ ಬರ್ರಿ ಯಾವ್ಯಾವ ಅಂತ.
ಮುಂಜಾನೆ ಬಂದ್ರೆ ವಿಡಿಯೋ ತೆಗಿಬಿಡಲ್ಲ ಯಾರು.
ಇದ್ಯಾ ದೇವ್ರಿ?
ಇಲ್ಲಿ
ಸಿದ್ದರಾಮೇಶ್ವರ ಏನ್ರಿ? ಇಲ್ಲಿ ಸಿದ್ದರಾಮೇಶ್ವರಿ, ಇಲ್ಲಿ ಲಕ್ಷ್ಮೀ, ಇಲ್ಲಿ ಕೃಷ್ಣ, ಇಲ್ಲಿ ಪರಮಾತ್ಮ ನೋಡ್ರಿ. ಮತ್ತು ಇಲ್ಲಿನೂ ಸರಸ್ವತಿ ಲಕ್ಷ್ಮೀ, ಇಲ್ಲಿನೂ ಶ್ರೀರಾಮ್ ರೀ, ಲಕ್ಷ್ಮಣ, ಹನುಮಂತ ರೀ.
ಏಯ್ ಏ
ಈ ಕಡೆ ಸೈಡಿಗೆಲ್ಲ ಲಿಂಗಗಳು ಅವ ಆ ಕಡೆ ಸೈಡಿಗೆ. ಅಂದ್ರೆ ಇದು ಗುಡಿ ಸುತ್ತಮುತ್ತ ರೀ ಇರೋದು. ಇಲ್ಲಿ ಲಿಂಗ ಅದ ನೋಡ್ರಿ. ಇಲ್ಲಿ ಸ್ವಾಮಿ ಸಮರ್ಥ ಅಕ್ಕಲಕೋಟ ಸ್ವಾಮಿ ಸಮರ್ಥನು ಹರ ನೋಡ್ರಿ. ಇಲ್ಲಿ ಎಲ್ಲ ಮೂರ್ತಿಗಳು ಹಚ್ಚಿಟ್ಟಾರಿ. ಬಟ್ ದತ್ತಾತ್ರೇಯ ನೋಡ್ರಿ ಫ್ರೆಂಡ್ಸ, ಗಣಗಾಪುರ ದತ್ತಾತ್ರೇಯ.
ಎಲ್ಲ ದೇವ್ರಲ್ರಿ.
ಇದು ಯಾರೀ? ತಿರುಪತಿ ಏನ್ರಿ? ತಿರುಪತಿ.
ಹ್ಮ್.
ಇಲ್ಲಿ ಲಕ್ಷ್ಮೀ, ಕಮಲ ಲಕ್ಷ್ಮೀನೇ.
ಇದೇ ದೇವ್ರಿ.
ಕಾಳಿಕಾದೇವಿ, ಮಹಾಕಾಳಿಕಾದೇವಿ ನೋಡ್ರಿ.
ಮಹಿಷಾಸುರ ಮರ್ದಿನಿ.
ಪ್ರತಿಯೊಂದು ಮೂರ್ತಿಯಲ್ಲಿ ಸುತ್ತಮುತ್ತ ಸುತ್ತಮುತ್ತ ಹಚ್ಚಾರಿ. ಇಲ್ಲಿ ಸರಸ್ವತಿ ದೇವಿ ರೀ. ಮತ್ತೆ ಇಲ್ಲಿ ಲಿಂಗ ಇಟ್ಟಾರಿ. ಈ ಕಡೆ ಅಂಬಾಬಾಯಿ ನೋಡ್ರಿ ಫ್ರೆಂಡ್ಸ, ತುಳಜಾಪುರ ಅಂಬಾಭವಾನಿ ಮಸ್ತ್ ಅದಲ್ರಿ.
ರೀ.
ಮತ್ತು ಅದಾದ್ಮ್ಯಾಗ ಇಲ್ಲೊಂದು ಸಾಯಿಬಾಬಾ ಮೂರ್ತಿನೂ ಅದ ನೋಡ್ರಿ.
ಯಾಕೋ ಮೂರ್ತಿಗಳು ತೆಗ್ದ.
ಪ್ರತಿಯೊಂದು ದೇವ್ರ ಮೂರ್ತಿಗಳು ಇಟ್ಟಾರ ಸೈಡಿಗೆಲ್ಲ ಗುಡಿ ಬಾಜುಕ. ಈ ಕಡೆ ಯಾಕೋ ಗ್ಯಾಪ್ ಇಟ್ಟಿವ್ರಿ, ಯಾಕೆ ನಾವು ಕೇಳ್ಬೇಕಂದ್ರೆ ಅಲ್ಲಿ ಯಾರೂ ಇದ್ದಿದ್ದಿಲ್ಲ. ಬಟ್ ಇಲ್ಲಿ ಲಾಸ್ಟ್ ಒಂದು ಇಲ್ಲೊಂದು ಏನಂತಾರ ಲಿಂಗ, ಇಲ್ಲೊಂದು ಲಿಂಗ ಅದ ನೋಡ್ರಿ ಫ್ರೆಂಡ್ಸ. ಅದಾದ್ಮ್ಯಾಗ ಒಂದು
ಬರೀ ನಗದೊಂದೇ ಮಾಡ್ತಾರೆ ಮಾತಾಡೋದು.
ಫುಲ್ ಲಘು ಹೊಂಟದ್ರಿ ನಂಗೆ. ಅವತಾರ ನೋಡ್ರಿ ಫ್ರೆಂಡ್ಸ್, ಯಾವ ಅವತಾರನಾಗ ಕರ್ಕೊಂಬಂದಾರ ನಂಗೆ. ಜರ ಮೇಕಪ್ ಗಿಕಪ್ ಮಾಡ್ಕೊಂಡ್ ಬರ್ತಿದ್ನಿಲ್ರಿ ನಾ. ನೋಡ್ರಿ ಕೂದಲು ಹೆಂಗದ.
ಆ ಭಸ್ಮ ಬಳ್ಳಿನ ಮೋತಿ ಮೇಕಪ್ ಶಿವನ್ ಭಸ್ಮ.
ನೋಡಿ ನೋಡ್ರಿ ಯಾವ ಅವತಾರನಾಗ ಇದ್ದೀನ. ಓಕೆ ಫ್ರೆಂಡ್ಸ್, ಇಲ್ಲಿದಾಯ್ತು.
ಬಾ ಹೊರ ಹೋಗಿ ತೋರ್ಸಂಗ.
ಇವಾಗ ಹೊರಗಡೆ ಲಿಂಗ ಎಷ್ಟಿದ್ದಿರ್ಬೇಕು ಲಿಂಗ.
ಆ ಹೊರಗಡೆ ಏನಂತ ತೋರಿಸ್ತೇವೆ ನೋಡ್ರಿ, ಕಟ್ ಮಾಡ್ರಿ.
ಹೊರಗೆ ಹೊರಗೆ ಲಿಂಗಗಳು ತೋರಿಸ್ತೀನಿ. ಯಪ್ಪ ಯಪ್ಪ, ದೇವ್ರ ದೇವ್ರ, ಕಣ್ಣು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲಲಾಗ್ಯಾರಿ ಫ್ರೆಂಡ್ಸ್. ಮಳೆ ಒಂದು ಹೊಂಟದ ಅಂತರ್ದಾಗ ವೀಡಿಯೋ ಮಾಡತ್ತೀನಿ ರೀ. ಪ್ಲೀಸ್ ನೀವು ನೋಡಿ ಸಪೋರ್ಟ್ ಮಾಡಿರಿ. ನಂಗೆ ಹಂಗೆ ಖುಷಿ ಆಯಿತು. ನಂದಿ ನೋಡ್ರಿ, ವಾವ್, ಪರಮಾತ್ಮ ಅಲ್ರಿ, ಪರಮಾತ್ಮನ ಮೂರ್ತಿ ನೋಡ್ರಿ ಫ್ರೆಂಡ್ಸ್.
ಪರಮ.
ಮಳೆ ಹೊಂಟದ್ರಿ, ಹಂಗೆ ನನ್ನ ಮೊಬೈಲ್ ಹೋತದ. ಯಪ್ಪು ಯಪ್ಪು, ನಿಜವಾಗ್ಲೂ ರೀ ಭಾರಿ ಐತಿ. ಇಲ್ಲೇ ಇದ್ರು ಕರ್ಕೊಂಬರಲ್ರಿ. ಯವ್ವ ಹೆಂಗದ್ರಿ ಫ್ರೆಂಡ್ಸ್ ನಂದಿ? ಬಾಬಾ ಬಾಬಾ ಬಾ, ನೋಡೋಕ್ಕಾಗವಲ್ರಿ, ಅಷ್ಟು ಖುಷಿ ಆಲತ್ತ.
ಕೆಳಗಿನ ಗೇಟ್ ಬಂದ್ ಮಾಡ್ರೆ ಕಾಣಿಸ್ತದೆ.
ಹೊಂಟದ ನೋಡ್ರಿ ಫುಲ್ಲ.
ಏ ಫುಲ್ ಎಲ್ಲಿ?
ಅದೇ ಸಣ್ಣ ಹೊಂಟದ್ರಿ ಮಳಿ. ನೋಡ್ರಿ ಹ್ಯಾಂಗ ಮಾಡ್ತಾರೆ ಮಳಿ ಹೊಂಟ್ರ ಅಂತೇಳಿ ಇಲ್ಲಿ ನಿಂತಿದಾರೆ. ಎಲ್ಲಿ ಇತ್ತಿಗಿರ್ಲಿ. ಇದು ಏನ್ರಿ ಎದ್ರ ಬಾಯಿ?
ಏ ಒಳಗೆ ಹೋಗತ್ತ ಇದು ಗುಪ್ಪದಾಗ.
ಅಲ್ಲಿ ಒಳಗೆ ಏನದ?
ಅಲ್ಲಿ ಕೆಳಗಿನ ಮೇಲೆ ಲಿಂಗ ತೋರಿಸ್ತಾರೆ. ಇದು ಬಂದದ ಹಾದಿ.
ಏನ್ರಿ?
ಅದು ಲಿಂಗ ಇಲ್ಲಿಗ ಲಿಂಗಿನ ಮೇಲೆ ಹೋಗೋದ ಹಾದಿ ಅದು.
ಯವ್ವ, ಅಲ್ಪದ್ರಿ.
ಇಲ್ಲಿ ನೋಡಿ ಹೆಂಗೆ ಕಾಣಿಸ್ತದೆ.
ಹಾಂ, ಇಲ್ಲಿ ತೋರಿಸ್ರಿ. ಹ್ಞೂ, ಗುಹೆದಾಗಿದ್ದಂಗೆ ಇದೀವಿ ನೋಡ್ರಿ ಫ್ರೆಂಡ್ಸ್. ಇದು ಎದ್ರ ಬಾಯಿ ರೀ? ಇಲ್ಲಿ ಎದ್ರ ಬಾಯಿ
ಫ್ರೆಂಡ್ಸ್, ಇದು ಮೊಸಳಿ ಬಾಯಿ ಅದ ನೋಡ್ರಿ. ಇದ್ರೊಳಗೆ ಎಂಟ್ರಿ ಕೊಟ್ರೆ ಅಲ್ಲಿ ಮತ್ತೆ ಮ್ಯಾಗ ಲಿಂಗಗಳವ ರೀ. ಅದು ಹೆಂಗೆ ಕೋಟಿ ಲಿಂಗೇಶ್ವರದಾಗ ಇರ್ತಾವೆ ನೋಡ್ರಿ, ಆ ರೀತಿ ಲಿಂಗಗಳವ. ಬಟ್ ಅಲ್ಲಿ ಬಂದಿತ್ತು ರೀ, ಅಲ್ಲಿ ಒಳಗೆ ಹೋಗಿ ನಾ ತೋರಿಸ್ಬೇಕಂತಂದು ಇಲ್ಲಿ ಎಂಟ್ರಿ ಅದ ನೋಡ್ರಿ. ಈ ಮೊಸಳಿ ಬಾಯಾಗ ಹೋಗಿ ಅಲ್ಲಿ ಮ್ಯಾಗ ಏನು ಗುಡಿ ನೋಡಿ ಬಂದಿವಲ್ರಿ, ಅಲ್ಲಿ ಮ್ಯಾಗ ಹೋಗಿ ಲಿಂಗ ನೋಡೋದಿತ್ತು ರೀ. ಬಂದಿದ್ದ ಸಲ ನಾನು ತೋರಿಸ್ಲಿಲ್ಲ ರೀ ನಿಮ್ಗೆ. ನೋಡಿ ಎಷ್ಟು ಚಂದ ಅದ ರೀ ಮೊಸಳಿ. ಅದೇ ಮಳೆ ಹೊಂಟಿತ್ತಲ್ರಿ, ಅದಕ್ಕೆ ಅದ್ರೊಳಗೆ ಹೋಗಕ್ಕೆ ನಾವು ನಿಂತಿದ್ದೇವೆ ರೀ ಮಳೆ ಹೋಗತ್ತನ ಅಂತೇಳಿ. ಇಂಥ ಜೋರು ಮಳೆ ಆಗ ಅಲ್ಲಿ ಮ್ಯಾಗ ಕಾಣಿಸ್ಕತ್ತ ನೋಡ್ರಿ ಫ್ರೆಂಡ್ಸ್ ಲಿಂಗಗಳು ಸಣ್ಣ, ಅಲ್ಲೇ ಮ್ಯಾಗಗಳೇ ಲಿಂಗಗಳು ಇರ್ತಾವೆ ರೀ. ಗೇಟ್ ಬಂದಿದ್ದ ಸಲ ನಾವು ಹೋಗಿದ್ದಿಲ್ಲ ರೀ, ಇವಾಗ ಮನೆಗೆ ಹೋಗ್ತೀವಿ
ನೋಡ್ರಿ. ಅಂಥ ದೊಡ್ಡ ಸಾಲಿ ಅದ ರೀ. ಕಬೂತರ್ ನೋಡ್ರಿ ಹ್ಯಾಂಗೆ ತಿರ್ಗಾಡತ್ತಾವ ಇಲ್ಲಿ. ನಮ್ಮ ಪಿಲ್ಲು.
ಪಾರಿವಾಳ ಅನ್ಬೇಕು.
ಪಾರಿವಾಳ, ಸಾರಿ ಸಾರಿ, ಪಾರಿವಾಳ ರೀ. ನಾವು ಮಹಾರಾಷ್ಟ್ರದವ್ರು ಇದ್ದೀವಿ ರೀ, ಕರ್ನಾಟಕದ ಇದ್ದೀವಿ. ಸೊ ಪಾರಿವಾಳ ಇಲ್ಲೇ ಬಂದಿದ್ದೇವಲ್ರಿ.
ಎಷ್ಟು ದೊಡ್ಡ
ಹಾಗೆ ಆಲ್ರೆಡಿ ಸಾಲಿ ತೋರಿಸಿ ನಿಮ್ಗೆ. ಪಾರಿವಾಳಿಗೂ ಹಾಗೆ ಮಾತಾಡ್ಸಿ ಹೋಗ್ಬೇಕಂತ ಹೊಂಟೀನಿ. ಟೀಚರ್ ಆಟ ಆಡಿಸ್ಕೊತಾರೆ ಅವ್ರಿಗೆ. ಹಾಂ, ನೋಡಿ ನೋಡ್ರಿ. ಏ ಆಕಿ ಪಿಲ್ಲು ಅದೇ ಹೇಳ್ರಿ, ಕಲಿ ಕಲಿ ಆಡೋದು. ಹ್ಞೂ, ಅದೇ ನವೀನ್ ಮಾಡ್ರಲ್ರಿ ಮೊನ್ನೆ. ಏನು ಇಲ್ಲ ಏನ ಅಲ್ಲೇ ಯಾರಿಗೆ ಗೊತ್ತಿರಕಿ ಪಿಲ್ಲು. ಇವು ಸಣ್ಣ ಹುಡುಗರವ ರೀ.
ಅದೇ ಪೈಲಿ ಪಾರಿವಾಳ.
ವಿರಾಜನ ಏನ್ರಿ ಇದ್ರಾಗ? ಇಲ್ಲಿದೆ ಬಂದಾರ ಅಂದ್ರೆ ವಿರಾಜ್ ಇರ್ತಾನ್ರಿ.
ವಿರಾಜ್ಗಳು ಮೇಡಮ್ ಇಲ್ಲ.
ವಿರಾಜ ಮೇಡಮ್ ಅಲ್ಲ ರೀ. ಮಳಿ ಹೊಂಟ್ರಿ ಫ್ರೆಂಡ್ಸ್, ಮಳಿ ಹೊಂಟ್ರಿ.
ಮೇಡಮ್.
ಮಳಿ ಹೊಂಟ್ರಿ, ಮಳಿ ಹೊಂಟ್ರಿ ಅನ್ನ ರೀ ಕಲ್ಲಿ.
ಇದ್ರಿಂದ ಹೊರಗದ ಇಲ್ಲಿ.
ಕಿದ್ರಿ ರೀ.
ಅದ್ಯಾನ್ 14 ನಂಬರ್ ಹೊರಗ.
ಹಾಂ, ಆಟ ಆಡತ್ತಾರ ನೋಡ್ರಿ. ಹಂಗದ್ರ ಕಾಲೇಜ್.
ಫ್ರೆಂಡ್ಸ್, ಅಲ್ಲಿ ಗುಡಿ ನೋಡಿ ಬಂದ ಬಳಕ ವಿಡಿಯೋ ಕಂಟಿನ್ಯೂ ಮಾಡ್ಲಕ್ಕ ಮೊಬೈಲ್ ಚಾರ್ಜಿಂಗ್ ಇದ್ದಿಲ್ಲ ರೀ. ಹಂಗಾಗಿ ಚಾರ್ಜಿಂಗ್ ಹಚ್ಚಿ ಎಲ್ಲ ಮಾಡಿ ಕೆಲಸ ಹೈರಾಣ ಒಂದು ಆಗಿತ್ತು ರೀ. ಅಡುಗೆ ಗಿಡ್ಗೆ ಮಾಡಿ ಊಟ ಮಾಡಿ ಲಾಸ್ಟ್ ಎಂಡ್ ನೋಡಿರಿ ಫ್ರೆಂಡ್ಸ, ಟೈಮ್ 10 ಆಗ್ಯದ. ಇವಾಗ ದುಕಾನ್ ಬಂದ್ ಮಾಡ್ಯಾರ ಬಂದದ. ಇಷ್ಟ ತನಕ ಯಜಮಾನ್ರು ಇದು ಮಾಡ್ಯಾರಿ. ಇದೇನು ಹೇಳ್ರಿ ಹೆಸರ?
ಮೊಗರ.
ಮೊಗರ ನವಿಲ್ದು ಮುಖ ಇದು.
ನವಿಲ್ ಮುಖ ಅದ.
ಆ ಗೂಬಿ ಮುಖನೇ ತಿಳಿದಿದ್ರ ನಾ.
ಗುಬ್ಬಿ ಕಾಣಿಸತ್ಲೆ ಕಾಣಿಸ್ತದ.
ಎಡ್ತನ ಆಯ್ತು ನೋಡ್ರಿ ಫ್ರೆಂಡ್ಸ, ಇದಿಟ್ಟು ಪ್ರಾಜೆಕ್ಟ್ ಐಕಿಗೆ ಕೊಟ್ಟಾರ ಸಾಲೆ ಮಾಡ್ಕೊಂಬ ಅಂತೇಳಿ. ಎಟ್ಟ ತನಕ ಆಯ್ತು ಕೂತ್ ಮಾಡತ್ತೀರಿ ಅಪ್ಪ ಮಗಳು.
ಚಂದ ತೋರ್ಸ್ಬೇಕು ಹಿಂಗ್ ಹಿಡಿದು.
ನೋಡಿ ನೋಡ್ರಿ, ಚಂದ ಆತ್ ನೋಡ್ರಿ.
ತೋರ್ಸೋದ ಗೊತ್ತಿಲ್ಲ, ತಯಾರ ಮಾಡೋದು ಪೂರೇ ಉಳಿತು. ಮತ್ತು ಸಾಲಿ ಕಲಿತಾರತ್ತ, ಒಂಬತ್ತನೇ ಸಾಲಿ ಕಲ್ತಾರ. ಒಂಬತ್ತನೇ ಅನ್ಸ್ಲಕ್ ಬರಲ್ಲ.
9 1, 2, 3, 4, 5, 6, 7, 8, 9, 10. Friends, ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ನಾವು ದೇವ್ರಿಗೆ ಹೋಗಿದ್ದೇವಲ್ರಿ, ಭಾಳ ಮಸ್ತ್ ಅಂದ್ರೆ ಮಸ್ತ್ ಇತ್ತು.
ಕರಿ ಮೊತ್ತೆ.
ಪಿಲು ನಿಮ್ಮ ಸಾಲಿ ಬಂದಿದ್ದೇವೆ ನಾವು.
ಚಲೋ ಮಾಡ್ರಿ, ದಪ್ಪ ದಪ್ಪ ಬರತ್ ಸಾಲ ಕುಂಡ್ರಸ್ತೀವಿ.
ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಂಗೆ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಿ ಅನ್ಕೋತಾ ಇವತ್ತಿನ ಬ್ಲಾಗ್ ಇಲ್ಲಿಗೆ ಏನು ಮಾಡ್ತೀನಿ ರೀ. ಮತ್ತೆ ಮುಂದಿನ ಬ್ಲಾಗ್ ಸಿಗಮ್ರಿ. ಬಾಯ್ ಫ್ರೆಂಡ್ಸ್. ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ ವಿಡಿಯೋನ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. Bye friends.